ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ಪಿ ಕೆ ಎಲ್ನ ಆಕ್ಷನ್ ಮುಗಿದಿದ್ದು ಎಲ್ಲ ಹನ್ನೆರಡು ತಂಡಗಳ ಹೊಸ ಸ್ಕ್ವಾಡ್ ಔಟ್ ಆಗಿದೆ. ಮತ್ತೆ ಇನ್ನು ಪ್ರೊ ಕಬಡ್ಡಿ ಲೀಗ್ ಶುರುವಾಗಲು ಕೇವಲ ಎರಡು ತಿಂಗಳುಗಳಷ್ಟೇ ಉಳಿದಿದ್ದು, ನಾನು ಇಂದಿನ ಈ ವಿಡಿಯೋದಲ್ಲಿ ನಮ್ಮ BENGALURU BULLS ಮತ್ತು THAMIL THALAIVASನ ಸ್ಕ್ವಾಡ್ ಅನ್ನು ಕಂಪೇರ್ ಮಾಡಲಿಕ್ಕೆ ಇದ್ದೇನೆ. ಹೌದು ಫ್ರೆಂಡ್ಸ್, ಇಂದಿನ ಈ ವಿಡಿಯೋದಲ್ಲಿ ನಾವು ನೋಡೋಣ ನಮಗೆ ಆಕ್ಷನ್ನ ಬಳಿಕ ಆನ್ the paper ಈ ಎರಡು ತಂಡಗಳ ಸ್ಕ್ವಾಡ್ ಮಧ್ಯೆ ಯಾವ ತಂಡದ ಸ್ಕ್ವಾಡ್ ಹೆಚ್ಚು ಬಲಿಷ್ಠವಾಗಿ ಕಾಣಿಸ್ತಾ ಇದೆ ಅಂತ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ರೂಲ್ಸನ್ನು ಹೇಳಬೇಕಾದ್ರೆ ನಾನು ಈ ಕಂಪ್ಯಾರಿಸನ್ ಅನ್ನು ಮೂರು ಭಾಗಕ್ಕೆ ಡಿವೈಡ್ ಮಾಡಿದ್ದೇನೆ. ಮೊದಲು ನಾನಿಲ್ಲಿ ರೈಡರ್ಸ್ ಅನ್ನು ಕಂಪೇರ್ ಮಾಡ್ತೇನೆ, ನಂತರ ಡಿಫೆಂಡರ್ಸ್ ಮತ್ತು ಅಂತಿಮದಲ್ಲಿ ಆಲ್ರೌಂಡರ್ಸ್. ಮತ್ತೆ ಪ್ರತಿ ಹಂತದ ವಿನ್ನರ್ಗೆ ಒಂದು ಪಾಯಿಂಟ್ ಸಿಗುತ್ತೆ. ಹಾಗಾಗಿ ಅಂತಿಮದಲ್ಲಿ ಯಾವ ತಂಡದ ಬಳಿ ಹೆಚ್ಚು ಪಾಯಿಂಟ್ಸ್ ಇರುತ್ತೋ ಆ ತಂಡವೇ ವಿಜೇತವಾಗಲಿದೆ. ಹಾಗಾದರೆ ನಾವು ಮೊದಲಿಗೆ ಇಲ್ಲಿ ಈ ಎರಡೂ ತಂಡಗಳ ರೈಡರ್ಸ್ ಅನ್ನು ನೋಡೋದಾದರೆ ನಮಗೆ BENGALURU BULLS ಪರವಾಗಿ ರೈಡರ್ಸ್ಗಳಾಗಿ ಆಕಾಶ್ ಶಿಂದೆ, ಮಂಜಿತ್, ಪಂಕಜ್, ಗಣೇಶ್ ಬಿ, ಪಿರಾತಿ ಶ್ರೀ ಶಿವ ತೇಜಸ್, ಆಶೀಶ್ ಮಲ್ಲಿಕ್ ಮೈಪಾಲ್ ಮತ್ತು ಶುಭಂ ಬಿಟಕಿ ಅವರು ಇದ್ದಾರೆ. ಇನ್ನೊಂದು ಕಡೆ THAMIL THALAIVAS ಪರವಾಗಿ ನಮಗೆ ಪವನ್ ಶರಾವತ್, ಅರ್ಜುನ್, ನರೇಂದರ್, ಹಿಮಾಂಶು, ಅಭಿರಾಜ್, ರೋಹಿತ್, ವಿಶಾಲ್ ಚಹಲ್, ಧೀರಜ್ ಬಿ ಮತ್ತು ಯೋಗೇಶ್ ಯಾದವ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಸೊ ಇಲ್ಲಿ ನಾವು ರೈಡರ್ಸ್ಗಳನ್ನು ನೋಡೋದಾದರೆ ನಮಗೆ THAMIL THALAIVAS ಪರವಾಗಿ ಒಂದು ಬೆಸ್ಟ್ ರೈಡಿಂಗ್ ಟ್ರಯೋ ನೋಡಲಿಕ್ಕೆ ಸಿಗುತ್ತಾ ಇದೆ. ಹೌದು, THAMIL THALAIVAS ಬಳಿ ಆಸ್ ರೈಟ್ ರೈಡರ್ಗಳಾಗಿ ಪವನ್ ಶರಾವತ್ ಮತ್ತು ಅರ್ಜುನ್ ಅವರು ಇದ್ದಾರೆ. ಇನ್ನೊಂದು ಕಡೆ ಲೆಫ್ಟ್ ರೈಡರ್ ಆಗಿ ನರೇಂದರ್ ಅವರು ಇದ್ದಾರೆ. ಈ ಬಾರಿ ಅಂತೂ THAMIL THALAIVAS raiding one of the best raiding ಜೋಡಿ ಅಂತಾನೆ ಹೇಳ್ಬೋದು. THAMIL THALAIVAS ಅವರು ಈ ಬಾರಿ ರೇಡಿಂಗ್ ಹೆವಿ ತಂಡವಾಗಿದ್ದು, ಇವರು ಈ ಬಾರಿಯ ಪಿ ಕೆ ಎಲ್ ಅಲ್ಲಿ ತನ್ನ ರೇಡರ್ಗಳ ಮೇಲೆ ಹೆಚ್ಚು ಡಿಪೆಂಡ್ ಆಗಿ ಇರುತ್ತಾರೆ. ಆದರೆ ಇನ್ನೊಂದು ಕಡೆ BENGALURU BULLS raiding ಅಲ್ಲಿ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ. ಆಕಾಶ್ ಶಿಂದೆಯನ್ನು ಬಿಟ್ಟರೆ ಉಳಿದ ಎಲ್ಲ ರೇಡರ್ಗಳು ಪಿ ಕೆ ಎಲ್ಗೆ ಹೊಸಬರಂತಲೇ ಹೇಳಬಹುದು. ಹಾಗಾಗಿ ಈ ಪಾಯಿಂಟ್ ಅಂತೂ ಇಲ್ಲಿ ಕ್ಲಿಯರ್ ಆಗಿ THAMIL THALAIVASಗೆ ಸೇರುತ್ತೆ. ಸೊ ಇಲ್ಲಿ THAMIL THALAIVAS ಬಳಿ ಒಂದು ಪಾಯಿಂಟ್ ಆಗಿದೆ ಮತ್ತು ಬೆಂಗಳೂರು ಬಳಿ ಈಗ ಜೀರೋ ಪಾಯಿಂಟ್ ಇದೆ. ಹಾಗಾದರೆ ನಾವಿಲ್ಲಿ ಎರಡನೇದಾಗಿ ಈ ಎರಡೂ ತಂಡಗಳ ಡಿಫೆಂಡರ್ ಅನ್ನು ನೋಡೋದಾದರೆ ನಮಗೆ BENGALURU BULLS ಪರವಾಗಿ ಡಿಫೆಂಡರ್ಗಳಾಗಿ ಯೋಗೇಶ್ ದಯ್ಯ, ಸಂಜಯ್ ದುಲ್, ಅಂಕುಶ್ ರಾಠಿ, ಸತ್ಯಪ್ಪ ಮಟ್ಟಿ, ಮನೀಶ್, ಲಕ್ಕಿ ಕುಮಾರ್, ದೀಪಕ್ ಎಸ್, ಶುಭಂ ರಾಟೆ ಮತ್ತು ಶಾಹಿಲ್ ರಾಣೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ THAMIL THALAIVAS ಪರವಾಗಿ ಸಾಗರ್ ರಾಟೆ, ನಿತೇಶ್ ಕುಮಾರ್, ಹಿಮಾಂಶು, ರೋನಕ್, ಆಶೀಶ್, ಅನುಜ್ ಗವಾಡಿ, ತರುಣ್, ಅಲಿರೇಜಾ ಮತ್ತು ಮೋಹಿತ್ ಅವರು ಇದ್ದಾರೆ. ಇದನ್ನಂತೂ ನೋಡಿ ನಿಮಗೆಲ್ಲರಿಗೂ ಕ್ಲಿಯರ್ ಆಗಿ ಅರ್ಥ ಆಗಿರಬಹುದು. ನಮ್ಮ ಬೆಂಗಳೂರು ಡಿಫೆಂಡರ್ಸ್ THAMIL THALAIVASಗಿಂತ ತುಂಬಾನೇ ಬೆಟರ್ ಆಗಿದ್ದಾರಂತ. ಯಾಕೆಂದರೆ ಬೆಂಗಳೂರು ಬಳಿ ಯೋಗೇಶ್ ದಯ್ಯ, ಸಂಜಯ್ ದುಲ್ ಮತ್ತು ಅಂಕುಶ್ ರಾಠಿ ಅಂತ ಮೂರು ತುಂಬಾನೇ ಎಕ್ಸ್ಪೀರಿಯನ್ಸ್ ಮತ್ತು ಈಗಾಗಲೇ ಅತ್ಯುತ್ತಮವಾದೊಂದು ಫಾರ್ಮ್ ಅಲ್ಲಿರೋ ಡಿಫೆಂಡರ್ಗಳು ಇದ್ದಾರೆ. ಆದರೆ ಇನ್ನೊಂದು ಕಡೆ THAMIL THALAIVAS ಬರೀ ನಿತೇಶ್ ಕುಮಾರ್ ಅವರನ್ನು ಬಿಟ್ಟರೆ ಅಷ್ಟೇನು ಎಕ್ಸ್ಪೀರಿಯನ್ಸ್ ಕಾಣಿಸ್ತಾ ಇಲ್ಲ. ಹಾಗಾಗಿ ಈ ಪಾಯಿಂಟ್ ಇಲ್ಲಿ ಕ್ಲಿಯರ್ ಆಗಿ BENGALURU BULLSಗೆ ಸೇರುತ್ತೆ. ಸೊ ಇಲ್ಲಿ ಬೆಂಗಳೂರು ಬಳಿ ಕೂಡ ಒಂದು ಪಾಯಿಂಟ್ ಆಗಿದ್ದು, ಇನ್ನೊಂದು ಕಡೆ THAMIL THALAIVAS ಬಳಿ ಕೂಡ ಒಂದು ಪಾಯಿಂಟ್ ಇದೆ. ಹಾಗಾದರೆ ನಾವಿಲ್ಲಿ ಅಂತಿಮದಲ್ಲಿ ಈ ಎರಡು ತಂಡಗಳ ಆಲ್ರೌಂಡರ್ಗಳನ್ನು ನೋಡೋದಾದರೆ ನಮಗೆ BENGALURU BULLS ಪರವಾಗಿ ಆಲ್ರೌಂಡರ್ಗಳಾಗಿ ಅಲಿರೇಜಾ ಮಿರ್ಜಾಯಿನ್, ಅಹಮದ್ ರೇಜಾ ಅಸ್ಗಾಯಿ, ಸಚಿನ್ ಚಂದ್ರನಾಯ್ಕ ಮತ್ತು ಅಮಿತ್ ಸಿಂಗ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ ತಮಿಳ್ ತಲೈವಾಸ್ ಪರವಾಗಿ ಓವರ್ಸೀಸ್ ಆಟಗಾರ ಮೋಹಿನ್ ಶಫಾಗೆ ಮತ್ತು ಸುರೇಶ್ ಜಾಧವ್, ಈ ಇಬ್ಬರು ಆಲ್ರೌಂಡರ್ಗಳು ಮಾತ್ರ ಇರೋದು. ಹೌದು, ಈ ಎರಡು ತಂಡಗಳ ಆಲ್ರೌಂಡರ್ ಬಳಿ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ. ಆದರೆ ನಮ್ಮ ಬೆಂಗಳೂರಲ್ಲಿರುವ ಧೀರ ಚಂದ್ರನಾಯ್ಕ ಅವರೆಲ್ಲ ಒಂದು ತುಂಬಾನೇ ಉತ್ತಮವಾದ ಆಲ್ರೌಂಡರ್ಗಳಾಗಿದ್ದು ಈ ಬಾರಿಯ ಪಿ ಕೆ ಎಲ್ ತಮ್ಮೊಂದು ಹೆಸರನ್ನು ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಇಲ್ಲಿ ನಾನು ಈ ಪಾಯಿಂಟನ್ನು ನಮ್ಮ ಬೆಂಗಳೂರು ಬುಲ್ಸ್ಗೆ ಕೊಡುತ್ತಾ ಇದ್ದೇನೆ. ಸೊ ಇಲ್ಲಿ ಟೋಟಲ್ ಆಗಿ ನಾವು ನೋಡೋದಾದರೆ ನಮ್ಮ bengaluru bulls ಬಳಿ ಎರಡು ಪಾಯಿಂಟ್ ಆಗಿದೆ ಮತ್ತು ತಮಿಳ್ ತಲೈವಾಸ್ ಬಳಿ ಒಂದೇ ಪಾಯಿಂಟ್ ಇದೆ. ಹಾಗಾಗಿ ನನ್ನ ಪ್ರಕಾರ ಅಂತೂ ಇಲ್ಲಿ bengaluru bulls ಮತ್ತು ತಮಿಳ್ ತಲೈವಾಸ್ ಮಧ್ಯೆ ನನಗೆ ಬೆಂಗಳೂರು ಬುಲ್ಸ್ನ ಸ್ಕ್ವಾಡ್ ಹೆಚ್ಚು ಪವರ್ಫುಲ್ ಆಗಿ ಕಾಣಿಸ್ತಾ ಇದೆ. ಯಾಕೆಂದರೆ ಬೆಂಗಳೂರು ಬುಲ್ಸ್ನ ಡಿಫೆಂಡರ್ಸ್ ಮತ್ತು ಆಲ್ರೌಂಡರ್ಸ್ ನಮಗೆ ತಮಿಳ್ ತಲೈವಾಸ್ಗಿಂತ ಬೆಟರ್ ಕಾಣಿಸ್ತಾ ಇದ್ದಾರೆ. ಮತ್ತು ಇದು ಕೇವಲ ನನ್ನ ಒಪಿನಿಯನ್. ನಿಮ್ಮ ಪ್ರಕಾರ ಈ ಎರಡು ತಂಡಗಳಲ್ಲಿ ಯಾವ ತಂಡ ಗೆಲ್ಲಬಹುದೆಂದು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.